ಬಳ್ಳಾರಿ ಮಹಾನಗರ ಪಾಲಿಕೆಯಲ್ಲಿ ವಲಯ 1ರಲ್ಲಿ ಅನುಮೋದನೆ ಮಾಡಬೇಕಾಗಿರ್ತಕ್ಕಂಥ ಕಡತಗಳನ್ನು ಎ ಖಾತಾ ಬಿ ಖಾತಾ ಅಂತೇಳಿ ಬಿಟ್ಟಿದ್ದಾರೆ. ಅದು ವಲಯ 2ನಲ್ಲಿ ಮಾಡಿದ್ದಾರೆ. ಯಾಕಂದ್ರೆ ಕಾನೂನು ವಿರುದ್ಧವಾಗಿ ಮಾಡಿದ್ದಾರೆ. ಅಂಥ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಧಿಕಾರಿಗಳು. ಈ ಥರ ಅಂಥ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳು ಮತ್ತು ಬೇಜವಾಬ್ದಾರಿತನದಿಂದ ಅಧಿಕಾರ ದುರ್ಬಳಕೆ ಮಾಡಿರ್ತಾರೆ. ಅಂಥ ಅಧಿಕಾರಿಗಳ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಂಡು ಕಾನೂನು ರೀತಿಯಲ್ಲಿ ಅವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕು. ಮತ್ತು ಅವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳದೇ ಇದ್ದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಸರ್ಕಾರಕ್ಕೆ ಕೂಡ ಪತ್ರವನ್ನು ಬರೆದು ಪತ್ರದ ಮುಖಾಂತರ, ಪತ್ರದ ಚಳುವಳಿಗಳ ಮುಖಾಂತರ ನಾವು ಹೋರಾಟ ಮಾಡಬೇಕಾತಂತಂದೇಳಿ ನಾನು ಹೇಳ್ಕೊಂತ ಇದ್ದೀನಿ. ಯಾಕಂದ್ರೆ ವಲಯ 1, ವಲಯ 1 ಅಂದ್ರೆ ಪಿಐಡಿ ಅಂದ್ರೆ ಪ್ರಾಪರ್ಟಿ ಐಡೆಂಟಿಫಿಕೇಶನ್ ನಂಬರ್ ಅಂತ, ಸ್ವತ್ತಿನ ನಂಬರ್ ಅಂತ ಸುಮಾರು 16 ಫೈಲ್ಗಳನ್ನು ಈ ಥರ ಮಾಡಿದ್ದಾರೆ. ಯಾಕಂದ್ರೆ ಈ ಥರ ಮಾಡೋದು ಕಾನೂನು ರೀತಿಯಲ್ಲಿ ಅಪರಾಧವಿದೆ. ಯಾಕಂದ್ರೆ ಸರ್ಕಾರದ ಯಾವುದೇ ಥರ ಗೈಡ್ಲೈನ್ಸ್ ಇಲ್ಲ, ಸುತ್ತೋಲೆಗಳೆಲ್ಲ, ಆದೇಶಗಳಿಲ್ಲ. ಎಲ್ಲ ಸರ್ಕಾರದ ಆದೇಶ ಮತ್ತು ಸುತ್ತೋಲೆಗಳನ್ನು ಬದಿಗೊತ್ತಿ ಇಂತಹ ಭ್ರಷ್ಟ ಅಧಿಕಾರಿಗಳು ಈ ಥರ ಮಾಡೋದು ಬಳ್ಳಾರಿ ಜಿಲ್ಲೆಗೆ ಒಂದು ಅಪಮಾನ, ಅವಮಾನ ಅಂತಂದೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಮಾನ್ಯ ಆಯುಕ್ತರು ಮಂಜುನಾಥ್ ಸರ್ ಅವರು ಹೊಸದಾಗಿ ಬಂದಿದ್ದಾರೆ. ಇಂಥ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ತಾರೆ ಮತ್ತು ಭ್ರಷ್ಟಾಚಾರ ತುಂಬಿ ತುಳುಕಾಡ್ತಕ್ಕಂಥ ಮಹಾನಗರ ಪಾಲಿಕೆಯಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಬೇಕಾಗಿರ್ತಕ್ಕಂಥ ಮಂಜುನಾಥ್ ಸರ್ ಅವರ ಸಿಂಹ ಸ್ವಪ್ನ ಆಗಿ ಬಂದಿದ್ದಾರೆ. ಯಾಕಂದ್ರೆ ಅವ್ರ ಮೇಲೆ ನಮಗೆ ಅಪಾರವಾದ ಗೌರವವಿದೆ, ನಂಬಿಕೆ ಇದೆ. ಇಂಥ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇಲ್ಲಪ್ಪ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಪತ್ರ ಬರೆದು ಉಗ್ರ ಹೋರಾಟವನ್ನು ಮಾಡಬೇಕಂತಂದೇಳಿ ನಾವು ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಿದ್ದೇವೆ.
ಅಲ್ಲ, ನೀವು ಹೇಳಿದ್ರೆ
ಅಂದ್ರೆ ಗಾಂಧಿನಗರದಲ್ಲಿ ಇರ್ತಕ್ಕಂಥ ವಾಟರ್ ಬೂಸ್ಟ್ ಅಂತ ವಲಯ 1 ಅಂತ ಕರಿತೀವಿ. ವಲಯ 2 ಅಂದ್ರೆ ಇದು ಹಳೆ ಮುನ್ಸಿಪಾಲಿಟಿ ಆಫೀಸ್ನ ವಲಯ 2 ಅಂತ ಕರಿತೀವಿ ಸರ್.
ಈ ಅಧಿಕಾರಿಗಳು ಯಾರಿದ್ದಾರೆ, ಅದ್ರ ಬಗ್ಗೆ
ಸರ್, ಅಧಿಕಾರಿಗಳು ಇದರಲ್ಲಿ ಬಿಲ್ ಕಲೆಕ್ಟರ್ ಬರ್ತಾರೆ, ಆಮೇಲೆ RI ಬರ್ತಾರೆ, ಆಮೇಲೆ ARO ಬರ್ತಾರೆ, ಆಮೇಲೆ ಡೆಪ್ಯೂಟಿ ಕಮಿಷನರ್ ಬರ್ತಾರೆ, ಆಮೇಲೆ ಅಪರ ಆಯುಕ್ತರು ಬರ್ತಾರೆ ಸರ್.
ಇದ್ರ ಬಗ್ಗೆ ಮುಂದಿನ ನಡೆ ಏನಿದೆ?
ಸರ್, ಮುಂದಿನ ದಿನಗಳಲ್ಲಿ ಇಂತಹ ಅಧಿಕಾರಿಗಳ ವಿರುದ್ಧ ಏನಾದ್ರು ಆಯುಕ್ತರ ಕ್ರಮ ಕೈಗೊಳ್ಳದೇ ಇದ್ದ ಪಕ್ಷದಲ್ಲಿ ಇನ್ನೊಂದು ವಾರ ನೋಡ್ತೀವಿ, 10 ದಿನ ನೋಡ್ತೀವಿ. ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳದೇ ಇದ್ದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಪತ್ರ ಬರೆದು ಪತ್ರ ಚಳವಳಿ ಮುಖಾಂತರ ಹೋರಾಟವನ್ನು ಹಮ್ಮಿಕೊಳ್ಳುತ್ತೇವೆ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.